ಭಾರತ ದೇಶದ ಮಾಜಿ ಪ್ರಧಾನಿ ಹೆಮ್ಮೆಯ ಕನ್ನಡಿಗ ಮಣ್ಣಿನ ಮಗ ಎಚ್ ಡಿ ದೇವೇಗೌಡರ ಹುಟ್ಟುಹಬ್ಬ ಆಚರಿಸಲಾಯಿತು ಬೆಂಗಳೂರು ಮಹಾನಗರದ ನಗರ ಅಧ್ಯಕ್ಷ ರಮೇಶ್ ಗೌಡ ನೇತೃತ್ವದಲ್ಲಿ ದೇವೇಗೌಡರ ಭಾವಚಿತ್ರಕ್ಕೆ ಸಾವಿರ ಲೀಟರ್ ಹಾಲಿನ ಅಭಿಷೇಕ ನಡೆಸಲಾಯಿತು ಈ ಸಂದರ್ಭದಲ್ಲಿ ವಿಧಾನ ಪರಿಷತ್ ಸದಸ್ಯ ಟಿಎ ಸರವಣ್ಣ ಬೆಂಗಳೂರು ಮಹಾನಗರ ಕಾರ್ಯಾಧ್ಯಕ್ಷ ಜಿಟಿ ರೇವಣ್ಣ ಸೇರಿದಂತೆ ಜೆಡಿಎಸ್ ಪಕ್ಷದ ವಿವಿಧ ವಿಭಾಗದ ಮುಖಂಡರುಗಳು ಕಾರ್ಯಕರ್ತರು ಮಹಿಳಾ ಮುಖಂಡರು ಭಾಗವಹಿಸಿದ್ದರು ದೇವೇಗೌಡರು ಸಾಹೇಬರು ಹುಟ್ಟು ಹಬ್ಬವನ್ನು ನಾನು ಈ ಬಾರಿ ಆಚರಣೆ ಮಾಡೋದಿಲ್ಲ ಅಂಥೇಳಿ ಅವರು ಪತ್ರಿಕಾ ಪ್ರಕಟಣೆಯನ್ನು ಹೊಡೆಸಿದರು ಆದರೆ ದೇವೇಗೌಡರು ಸಾಹೇಬರು ಏನು ತೊಂಬತ್ತೊಂದು ವಸಂತಗಳನ್ನ ಪೂರೈಸಿ ತೊಂಬತ್ತೆರಡನೇ ವಸಂತಿಕೆಯನ್ನು ಪಾದಾರ್ಪಣೆ ಮಾಡಿದ್ದಾರೆ ಅವರು ಈ ಬಾರಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡೋದಿಲ್ಲ ಅಂತ ಹೇಳಿದ್ರು ಸಹ ನಾವು ಬೆಂಗಳೂರು ಮಹಾನಗರದಿಂದ ಬೆಂಗಳೂರು ನಗರದ ಇಪ್ಪತ್ತೆಂಟು ವಿಧಾನಸಭಾ ಕ್ಷೇತ್ರದ ಅಧ್ಯಕ್ಷರು ಮಹಿಳಾ ಅಧ್ಯಕ್ಷರು ಎಲ್ಲ ನಮ್ಮ ಮಹಿಳಾ ಪದಾಧಿಕಾರಿಗಳು ಕಾರ್ಮಿಕ ವಿಭಾಗ ಹೀಗೆ ಬೆಂಗಳೂರು ನಗರದಲ್ಲಿ ಎಷ್ಟು ವಿಭಾಗಗಳಿದೆ ಅಷ್ಟು ವಿಭಾಗಗಳು ಸಹ ಈ ಬಾರಿ ಪ್ರತಿಯೊಂದು ವಿಭಾಗದಿಂದ ಸಹ ಒಂದೊಂದು ಕೇಕನ್ನು ತೊಗೊಂಬಂದು ಬೆಳಗ್ಗೆಯಿಂದ ಪಕ್ಷದ ಕೇಂದ್ರ ಕಚೇರಿಯಲ್ಲಿ ಹುಟ್ಟುಹಬ್ಬನ ಆಚರಣೆ ಮಾಡಿದ್ದೀರಿ ಆ ಹುಟ್ಟುಹಬ್ಬವನ್ನು ಆಚರಣೆ ಯಾವ ರೀತಿ ಮಾಡಿದ್ದೀವಿ ಅಂತಂದರೆ ಬೆಳಗ್ಗೆ ಅನಾಥಾಶ್ರಮಕ್ಕೆ ಹೋಗಿ ಮತ್ತು ಆಸ್ಪತ್ರೆಗೆ ಹೋಗಿ ಅಲ್ಲಿ ಹಣ್ಣು ವಿತರಣೆ ಮಾಡೋದ್ರ ಮುಖಾಂತರ ಬಡ ರೋಗಿಗಳಿಗೆ ಮತ್ತು ಅನಾಥ ಶ್ರಮದ ಮಕ್ಕಳಿಗೆ ಹಣ್ಣು ಮತ್ತು ಬಟ್ಟೆ ಕೊಡೋದ್ರ ಮುಖಾಂತರ ಇವತ್ತು ದೇವೇಗೌಡರು ಸಾಹೇಬ್ರನ್ನ ಅರ್ಥಪೂರ್ಣವಾಗಿ ಇವತ್ತು ಆಚರಣೆ ಮಾಡಿದ್ದೀವಿ ಆದರೆ ಇವತ್ತು ನಮ್ಮ ಅದಕ್ಕೂ ಒಂದು ಹೆಜ್ಜೆ ಮುಂದೋಗಿ ನಮ್ಮ ಪಕ್ಷದ ಎಲ್ಲ ಬೆಂಗಳೂರು ಮಹಾನಗರದ ಎಲ್ಲ ಪದಾಧಿಕಾರಿಗಳ ಆದಿಯಾಗಿ ದೇವೇಗೌಡರು ಸಾಹೇಬ್ರದ್ದು ಒಂದು ಬೃಹದಾಕಾರದ ಒಂದು ಒಂದು ಕಟೌಟ್ರನ್ನ ನಮ್ಮ ಚಾಲುಕ್ಯ ಸರ್ಕಲಲ್ಲಿ ಮಾಡಬೇಕು ಸುಮಾರು ನೂರ ಅಡಿಗೂ ಹೆಚ್ಚು ಇರತಕ್ಕಂಥ ಒಂದು ಒಂದು ಅವ್ರದ್ದು ಒಂದು ಫ್ಲೆಕ್ಸನ್ನು ಅಲ್ಲಿ ಮಾಡಿ ಮಾಡಬೇಕು ಅಂತೇಳಿ ಹಾಲಿನ ಅಭಿಷೇಕ ಮಾಡಬೇಕು ಅಂತೇಳಿ ತೀರ್ಮಾನ ಮಾಡ್ಕೊಂಡಿದ್ರು ಆದರೆ ಮಹಾನಗರ ಪಾಲಿಕೆಯವರು ಅದರದ್ದು ಅಲ್ಲಿ ನಮಗೆ ಏನು ಪರ್ಮಿಷನ್ ಕೊಡಲಿಲ್ಲ ಪರ್ಮಿಷನ್ ಕೊಡದೇ ಇರೋದ್ರಿಂದ ಯಾಕೆ ಇನ್ನೂ ನಮ್ಮದು ಕೋಡ್ ಆಫ್ ಕಂಟೆಂಟ್ ಮುಗಿದಿಲ್ಲ ಹಾಗಾಗಿ ಅಲ್ಲಿ ಪರ್ಮಿಷನ್ ಕೊಡಲಿಕ್ಕೆ ಬರೋದಿಲ್ಲ ಅಂತ ಏನು ಹೇಳಿದ್ದಾರೆ ವಿಧಾನ ಪರಿಷತ್ ಚುನಾವಣೆನೂ ಸಹ ನಡೀತಾ ಇರೋದ್ರಿಂದ ಹಾಗಾಗಿ ನಮಗೆ ಅಲ್ಲಿ ಪರ್ಮಿಷನ್ ಸಿಗಲಿಲ್ಲ ಅದಕ್ಕೋಸ್ಕರ ಇವತ್ತು ಪಕ್ಷದ ಕೇಂದ್ರ ಕಚೇರಿಯಲ್ಲಿ ದೇವೇಗೌಡರು ಸಾಹೇಬರ ಒಂದು ಒಂದು ಬೃಹದಾಕಾರವಾದ ಒಂದು ಅವರು ಒಂದು ಕಟೌಟ್ರ ನಿಲ್ಲಿಸಿ ಅವರ ಅಭಿಮಾನಕ್ಕೋಸ್ಕರ ಎಲ್ಲ ಬೆಂಗಳೂರು ಮಹಾನಗರದ ಪದಾಧಿಕಾರಿಗಳ ಹಾದಿಯಾಗಿ ಇವತ್ತು ಒಂದು ಸಾವಿರ ಲೀಟ್ರ್ ಹಾಲನ್ನು ಅವರಿಗೆ ಅಭಿಷೇಕ ಮಾಡೋದ್ರ ಮುಖಾಂತರ ನಮ್ಮ ಭಗವಂತನಲ್ಲಿ ಪ್ರಾರ್ಥನೆ ಏನಪ್ಪ ಅಂತಂದರೆ ಅವರು ಏನು ಇವತ್ತು ತೊಂಬತ್ತೆರಡನೇ ವಸಂತಕ್ಕೆ ಕಾಲಿಟ್ಟಿದ್ದಾರೆ ಭಗವಂತ ಅವ್ರಿಗೆ ದೀರ್ಘಾಯುಷ್ ಕೊಟ್ಟು ನೂರು ವರ್ಷಕ್ಕೂ ಹೆಚ್ಚು ಕಾಲ ಇನ್ನೂ ಆ ಭಗವಂತ ಅವ್ರಿಗೆ ಆಯುಷು ಆರೋಗ್ಯ ಎಲ್ಲ ಕೊಟ್ಟು ಇನ್ನೂ ಈ ಪಕ್ಷ ಪಕ್ಷದ ನಿಷ್ಠಾವಂತ ಕಾರ್ಯಕರ್ತರು ಇಡೀ ರಾಜ್ಯ ಅಲ್ಲ ದೇಶಕ್ಕೆ ಅವ್ರ ಸೇವೆ ಬೇಕು ಅಂಥೇಳಿ ಇನ್ನೂ ಹೆಚ್ಚಿನ ಒಂದು ಆರೋಗ್ಯ ಆ ಭಗವಂತ ಕಣಿಸ್ಲಿ ಅಂತೇಳಿ ಇವತ್ತು ನಾವು ವಿಶೇಷವಾದ ಪ್ರಾರ್ಥನೆಯನ್ನು ಆ ಭಗವಂತನಲ್ಲಿ ಸಲ್ಲಿಸಿದ್ದೀವಿ ಇಲ್ಲ ನೀವೇಳ ನೀವೇಳೋದು ನೂರಕ್ಕೆ ನೂರು ಸತ್ಯ ಬಹಳ ಜನ ದೇವೇಗೌಡರು ಸಾಹೇಬರ ಒಂದು ಹುಟ್ಟುಹಬ್ಬವನ್ನ ಭಾಳ ವಿಜೃಂಭಣೆಯಿಂದ ಆಚರಣೆ ಮಾಡ್ಬೇಕಂತೇಳಿ ಇಡೀ ರಾಜ್ಯದ ಉದ್ಯೋಗಿಗೂ ಸಹ ಕಾರ್ಯಕರ್ತರ ಆದಿಯಾಗಿ ಎಲ್ಲ ಚಿಂತಕರ ಚಾವಡಿಯವರು ಸಹ ಏನು ಒಂದು ಪ್ರತಿ ವರ್ಷವೂ ಸಹ ಅವ್ರಿಗೆ ಒಂದು ಹುಟ್ಟುಹಬ್ಬದ ಒಂದು ದಿನ ಎಲ್ಲರೂ ಸಹ ಬಂದೇನು ಶುಭನ ಕೋರ್ತಾ ಇದ್ರು ಈ ಬಾರಿ ತಾವು ಹೇಳಿದಾಗೆ ಆಗಲಿಲ್ಲ ಅದಕ್ಕೆ ಕಾರಣ ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಏನಿವತ್ತಿನ ಒಂದು ಈ ಒಂದು ದೇಶದ ಚುನಾವಣೆ ನಡೆಯುವಂಥ ಒಂದು ಸಂದರ್ಭದಲ್ಲಿ ದೇವೇಗೌಡರು ಸಾಹೇಬರು ಈ ದೇಶದ ಪ್ರಧಾನಮಂತ್ರಿಗಳಾಗಿ ಈ ರಾಜ್ಯದ ಮುಖ್ಯಮಂತ್ರಿಗಳಾಗಿ ನಮ್ಮ ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾಗಿ ಏನು ಈ ರಾಜ್ಯದಲ್ಲಿ ಅವರ ಸೇವೆಯನ್ನು ಏನು ಸಲ್ಲಿಸಿದ್ರು ನೀರಾವರಿಗಿರ್ಬೋದು ಕೃಷಿಗಿರ್ಬೋದು ಪ್ರತಿಯೊಂದಕ್ಕೂ ಸಹ ಅವ್ರದ್ದೇ ಆದಂಥ ಒಂದು ಕೊಡುಗೆ ಏನಿತ್ತು ಆದರೆ ದೇಶದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಅರವತ್ತು ವರ್ಷ ಅವ್ರ ರಾಜಕೀಯ ಇತಿಹಾಸದಲ್ಲಿ ಒಂದೇ ಒಂದು ಕಪ್ಪು ಚುಕ್ಕೆ ಸಹ ಇಲ್ಲದೆ ಏನು ಇವತ್ತು ಅವರು ಅಧಿಕಾರವನ್ನು ಈ ರಾಜ್ಯದ ಜನರ ಪರವಾಗಿ ಹೋರಾಟವನ್ನು ಮಾಡ್ಕೊಂಬಂದಿದ್ರು ಈ ದುಷ್ಟ ಕಾಂಗ್ರೆಸ್ ಸರ್ಕಾರ ಇವತ್ತು ಅದಕ್ಕೆ ಕಪ್ಪು ಚುಕ್ಕೆ ಇಡಲೇಬೇಕು ಅಂತೇಳಿ ದೇಶದ ಚುನಾವಣೆ ನಡೆಯುವಂಥ ಸಂದರ್ಭದಲ್ಲಿ ಜೆ ಡಿ ಎಸ್ ಪಕ್ಷ ಇವತ್ತೇನು ಎನ್ ಡಿ ಎ ಅಂಗಪಕ್ಷವಾಗಿ ಏನಿದೆ ನರೇಂದ್ರ ಮೋದಿಜಿಯವರ ಒಂದು ಹೆಸರು ಸಹ ಕಳಂಕ ತರಬೇಕು ಅಂತೇಳಿ ಈ ಒಂದು ಕ್ಷುಲಕವಾದಂಥ ಒಂದು ಪ್ರಕರಣವನ್ನು ಇಟ್ಕೊಂಡು ಈಗಾಗಲೇ ನಾವು ಆ ರೀತಿ ಏನಾದರೂ ತಪ್ಪು ಮಾಡಿದರೆ ಈಗಾಗಲೇ ಸರ್ಕಾರ ಎಸ್ ಐ ಟಿಗೆ ಒಂದು ತನಿಖೆಗೆ ಸ್ಪೆಷಲ್ ಏನು ಇನ್ವೆಸ್ಟಿಗೇಷನ್ ಟೀಮ್ ಏನು ಮಾಡಿದ್ದಾರೆ ಅವರು ಅದರಲ್ಲಿ ಕೂಲಂಕುಷವಾದ ತನಿಖೆ ನಡೆದು ಅದರಲ್ಲಿ ಏನು ರಿಪೋರ್ಟ್ ಬರ್ತದೋ ಅದನ್ನು ಒಪ್ಕೊಳ್ಳೋಕೆ ರೆಡಿ ಇದ್ದೀರಿ ಬರಲಿ ಫಸ್ಟು ಆದರೆ ಅದಕ್ಕೂ ಮುಂಚೆನೇ ಏನು ಚುನಾವಣೆ ದೃಷ್ಟಿಯಿಂದ ಪಕ್ಷಕ್ಕೆ ಮತ್ತು ದೇವೇಗೌಡರು ಸಾಹೇಬರ ಕುಟುಂಬಕ್ಕೆ ಈ ಕಾಂಗ್ರೆಸ್ ಸರ್ಕಾರ ಏನಿವತ್ತು ಉಪಮುಖ್ಯಮಂತ್ರಿಗಳ ಆದಿಯಾಗಿ ಅವರ ಎಲ್ಲ ಏನು ಷಡ್ಯಂತ್ರ ಮಾಡಿದ್ರು ರಾಜಕೀಯದ ದುರುದ್ದೇಶದಿಂದ ಇವತ್ತು ಬಟ್ಟ ಬಯಲಾಗಿದೆ ರಾಜ್ಯದ ಜನ ಚೀತು ಅಂತ ಇದ್ದಾರೆ ಹಾಗಾಗಿ ಮುಂದಿನ ದಿನಗಳಲ್ಲಿ ಏನು ಇವತ್ತು ಪಕ್ಷಕ್ಕೆ ಏನಿವತ್ತು ಅವರು ಹಿನ್ನಡೆ ಮಾಡಲೇಬೇಕು ಅಂತೇನು ಪ್ರಯತ್ನ ಪಟ್ಟರು ಅದು ಯಾವುದು ಸಹ ಆಗೋದಿಲ್ಲ ಅದು ಅವ್ರ ಭ್ರಮೆ ಮುಂದಿನ ದಿನಗಳಲ್ಲಿ ಮತ್ತೆ ಜೆ ಡಿ ಎಸ್ ಪಕ್ಷ ಏನು ಮುಂದೆ ಬರೋಂಥ ಚುನಾವಣೆಗಳಿರ್ಬೋದು ಈಗ ಬಂದಿರತಕ್ಕಂಥ ವಿಧಾನ ಪರಿಷತ್ ಚುನಾವಣೆ ಇರ್ಬೋದು ಎಲ್ಲ ಚುನಾವಣೆಗಳಿಗೂ ಸಹ ರಾಜ್ಯದ ಜನ ಮತ್ತೆ ನಮಗೆ ಆಶೀರ್ವಾದ ಮಾಡ್ತಾರೆ ಅಂಥೇಳಿ ಎಲ್ಲ ಕಾರ್ಯಕರ್ತರು ಹುಮ್ಮಸ್ಸು ಸಹ ಇನ್ನೂ ಹೆಚ್ಚು ಬಂದಿದೆ ಏನು ಕಾಂಗ್ರೆಸ್ ಸರ್ಕಾರ ಷಡ್ಯಂತ್ರ ಮಾಡಿದರು ಅದು ರಾಜ್ಯದ ಜನಕ್ಕೆ ಅಷ್ಟೇ ಅಲ್ಲ ಪಕ್ಷದ ಪ್ರತಿಯೊಬ್ಬ ಕಾರ್ಯಕರ್ತರಿಗೂ ಸಹ ಇದು ಗೊತ್ತಾಗಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ಪಕ್ಷವನ್ನು ಮತ್ತೆ ದೇವೇಗೌಡರು ಸಾಹೇಬರು ಕುಮಾರಣ್ಣವರ ಆಶೀರ್ವಾದದಿಂದ ಬೆಂಗಳೂರು ನಗರದಲ್ಲೂ ಸಹ ಭಾಳ ಪ್ರಬಲವಾಗಿ ಸಂಘಟನೆನ ಮಾಡ್ತೀವಿ ಅಂತೇಳಿ ತಮ್ಮ ಮುಖಾಂತರ ಇವತ್ತು ಹೇಳ್ತೀವಿ